ನಮಸ್ತೆ. 21/2/2024 ಬುಧವಾರ, ಶುಕ್ಲ ಪಕ್ಷ. ಇವತ್ತು ದ್ವಾದಶಿ ತಿಥಿ ಇದೆ. ಬೆಳಗ್ಗೆಯಿಂದ 11 ಗಂಟೆ 27 ನಿಮಿಷ 43 ಸೆಕೆಂಡ್ವರೆಗೂ. ಆ ನಂತರ ತ್ರಯೋದಶಿ ತಿಥಿ. ಇವತ್ತಿನ ನಕ್ಷತ್ರ ಪುನರ್ವಸು. ಬೆಳಗ್ಗೆಯಿಂದ ಮಧ್ಯಾಹ್ನ 2 ಗಂಟೆ 17 ನಿಮಿಷ 25 ಸೆಕೆಂಡ್ವರೆಗಿದೆ. ಆ ನಂತರ ಬರೋದು ಪುಷ್ಯಮಿ ನಕ್ಷತ್ರ. ಬೆಳಗ್ಗೆಯಿಂದ ಮಧ್ಯಾಹ್ನ 2:18ವರೆಗೂ ಕಾರ್ಯಸಿದ್ಧಿ ಉಂಟು. ಆ ನಂತರನೂ ಕಾರ್ಯಸಿದ್ಧಿ, ಕುಲವೃದ್ಧಿ, ಈ ರೀತಿಯಾಗಿ ಇವತ್ತಿನ ದಿನ ಶುಭಕರವಾಗಿದೆ. ಹಾಗಾಗಿ ವಾರ ಬುಧವಾರ, ದ್ವಾದಶಿ, ತ್ರಯೋದಶಿ, ಪುನರ್ವಸು ಮತ್ತು ಪುಷ್ಯ ನಕ್ಷತ್ರ, ಆಯುಷ್ಮಾನ್ ಯೋಗವಿದೆ. ಇವತ್ತು ಶುಭ ದಿನವಾಗಿದೆ. ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಬಹುದು. ಹಂಗಾಗಿ ಒಳ್ಳೆಯ ದಿನ ಅಂತ ಲೆಕ್ಕಕ್ಕಿಟ್ಕೊಳ್ಳಿ. ಮತ್ತೆ ನಾವು ನೋಡುವಂಥ ಕೆಲವು ವಿಷಯಗಳಿಗೆ ಬರೋಣ. ನಕ್ಷತ್ರ ಪಾದಗಳು ಬೆಳಗ್ಗೆ 6:40ರಿಂದ 7:44ವರೆಗೂ ಪುನರ್ವಸು ನಕ್ಷತ್ರ ಮೂರನೇ ಪಾದ. ಆ ನಂತರ ಮಧ್ಯಾಹ್ನ 2:18ವರೆಗೂ ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದ. ಅಷ್ಟಕ್ಕೆ ಪುನರ್ವಸು ನಕ್ಷತ್ರ ಮುಗೀತದೆ. ಆ ನಂತರ ಅಂದರೆ 2 ಗಂಟೆ 18 ನಿಮಿಷದ ಮೇಲೆ ರಾತ್ರಿ 8:52ವರೆಗೂ ಪುಷ್ಯ ನಕ್ಷತ್ರ ಒಂದನೇ ಪಾದ. ರಾತ್ರಿ 8:52 ಮೇಲೆ ಲೇಟ್ ನೈಟ್ 3 ಗಂಟೆ 28 ನಿಮಿಷ ರಾತ್ರಿ ಅಂದರೆ AM ವರೆಗೂ ಪುಷ್ಯಮಿ ನಕ್ಷತ್ರ ಎರಡನೇ ಪಾದ. ಆ ನಂತರ ಅಂದರೆ 3 ಗಂಟೆ 28 ನಿಮಿಷದ ಮೇಲೆ ಅಂದರೆ AM ಮೇಲೆ ಅಂದರೆ ರಾತ್ರಿ ಮೇಲೆ ನಾಳೆಯವರೆಗೂ ಪುಷ್ಯ ನಕ್ಷತ್ರವಿದೆ. ಇವತ್ತಿನ ದಿನ ಶುಭಕರವಾಗಿದೆ. ಹಂಗೆ ನಾಳೆ ಸ್ವಲ್ಪ ನೋಡ್ಕೊಳ್ಳೋಣ. ನಾಳೆ ತ್ರಯೋದಶಿ ತಿಥಿ, ಪುಷ್ಯಮಿ ನಕ್ಷತ್ರವೆಲ್ಲ ಇದೆ. ನಾಳೆ ಶುಭ ದಿನವಾಗಿದೆ. ಕಾರ್ಯಸಿದ್ಧಿಯು ಕಲ್ಯಾಣ ಯೋಗವು ಕೂಡಿ ಬರುತ್ತದೆ. ಆದ್ದರಿಂದ ನಾಳೆಯ ದಿನ ಉತ್ತಮ ದಿನವಾಗಿದೆ. ನಿಮ್ಮ ನಿಮ್ಮ ಕಾರ್ಯಗಳನ್ನ ಮಾಡೋಕ್ಕೆ ನಾಳೆಯೂ ದೋಷವಿಲ್ಲ. ಹಂಗಾಗಿ ಇವತ್ತು ನಾಳೆ 2 ದಿನ ಶುಭಕರವಾಗಿರುತ್ತದೆ. ಮತ್ತಷ್ಟು ವಿಶೇಷಗಳಿಗೆ ಹೋಗೋಣ. 100% ಕೆಟ್ಟೋದು 100% ಒಳ್ಳೆಯದು ಅಂತ ನಾವು ಯಾವತ್ತು ನೋಡ್ತಾ ಬಂದಿದ್ದೀವಿ. ಆ ವಿಷಯಕ್ಕೆ ಈಗ ನಾವು ಹೋಗೋಣ. ಇದರಲ್ಲಿ 100% ಕೆಟ್ಟೋದು ಹಂಗೆ ಅಂತಂದರೆ ಏನರ್ಥ ಅಂತಂದರೆ, ಈ ಸಮಯಗಳಲ್ಲಿ ಅಂದರೆ 100% ಕೆಟ್ಟೋದು ಅಂತ ಇರುವ ಸಮಯಗಳಲ್ಲಿ ಯಾವ ಕಾರ್ಯಗಳನ್ನು ಪ್ರಾರಂಭ ಮಾಡಬಾರದು. ಆದರೆ ಮುಂಚೆ ಅಥವಾ ಕೆಟ್ಟ ಟೈಮ್ ಮುಗಿದ ಮೇಲೆ ಸ್ಟಾರ್ಟ್ ಆಗಿದರೆ ಈ ಸಮಯ ಅದರಲ್ಲಿ ನಿಲ್ಲಿಸಬೇಕಾಗಿಲ್ಲ, ಕಂಟಿನ್ಯೂ ಮಾಡ್ಬೋದು. ಬೆಳಿಗ್ಗೆ 6:40ಕ್ಕೆ ಹೆಂಗಿರುತ್ತೆ ಅಂತಂದರೆ ದಿಶಾ ಶೂಲ ನಾರ್ತ್, ಉತ್ತರ ದಿಕ್ಕಲ್ಲಿ. ಉತ್ತರ ದಿಕ್ಕಲ್ಲಿ ಶೂಲವಿರೋದರಿಂದ ಸಾಮಾನ್ಯವಾಗಿ ದೇವರಿಗೆ ಅಭಿಷೇಕ ಆರಾಧನೆಗಳು ಮಾಡಿಕೊಂಡು ಆ ಉತ್ತರ ದಿಕ್ಕಲ್ಲಿ ಪ್ರಯಾಣ ಮಾಡಬಹುದು. 6:40ರಿಂದ ರಾಹು ಅಂದರೆ ಬೆಳಗ್ಗೆಯಿಂದ ಪಶ್ಚಿಮ ದಿಕ್ಕಲ್ಲಿ ವಾಸ ಮಾಡುತ್ತದೆ. ಅದು ಅಲ್ಲದೆ ಇವತ್ತು ವೃಶ್ಚಿಕ ರಾಶಿಯವರಿಗೆ ಬೆಳಗ್ಗೆಯಿಂದ 6:44ರಿಂದ 7:44ವರೆಗೂ ಚಂದ್ರಾಷ್ಟಮ, ನಿಮಗೆ ಅಲ್ಲಿವರೆಗೂ ದೋಷವಿದೆ. ಆ ನಂತರ ನಿಮ್ಮ ದೋಷ ಮುಗಿದು ಧನುಸು ರಾಶಿಯವರಿಗೆ ದೋಷ ಪ್ರಾರಂಭವಾಗುತ್ತದೆ. ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನ ಮಾಡ್ಬೋದು. ಮತ್ತಷ್ಟು ಕೆಟ್ಟ ಟೈಮ್ ಏನಿದೆ ಅಂತ ನೋಡೋಣ. ಯಮಕಂಡ ಕಾಲ ಇರುವ ಸಮಯವು ದೋಷವೇ. 8 ಗಂಟೆ 8 ನಿಮಿಷದಿಂದ 9:37ವರೆಗೂ ಇದು ದೋಷವಾಗುತ್ತದೆ. ಆದ್ದರಿಂದ ಈ ಸಮಯವನ್ನು ಗಮನಿಸಿಕೊಳ್ಳಿ. 12:10 PM ಅಂದರೆ ಮಧ್ಯಾಹ್ನದಿಂದ 12:57ವರೆಗೂ ದುರ್ಮುಹೂರ್ತ. 12:33ರಿಂದ ಮಧ್ಯಾಹ್ನ 2 ಗಂಟೆ 2 ನಿಮಿಷದವರೆಗೂ ರಾಹುಕಾಲ. ಮಧ್ಯಾಹ್ನ 2:18ರಿಂದ 3:39ವರೆಗೂ ಮೃತ್ಯು ಇದೆ. ರಾಹುಕಾಲ ಮುಗಿದ ಮೇಲೆ ಚೆನ್ನಾಗಿರುತ್ತದೆ ಅಂತ ತಿಳ್ಕೊಬೇಡಿ. ಯಾಕೆಂತಂದರೆ 2:18ರಿಂದ 3:39ವರೆಗೂ ಮೃತ್ಯು ಅಂದರೆ ಮರಣಕಾಲವಿದೆ, ಎಚ್ಚರವಾಗಿರಬೇಕು. ರಾತ್ರಿ 11 ಗಂಟೆ 6 ನಿಮಿಷದಿಂದ 12:52ವರೆಗೂ ಅಂದರೆ ಮಧ್ಯರಾತ್ರಿವರೆಗೂ ನಕ್ಷತ್ರದ ವಿಷಘಟಿಕಾ ಕಾಲವಿದೆ. ಆಮೇಲೆ ಬೆಳಗಿನ ಜಾವ 5 ಗಂಟೆ 8 ನಿಮಿಷದ ಮೇಲೆ ಸೂರ್ಯ ಉದಯ ಆಗುವವರೆಗೂ ವಿಷಕಾಲವಿದೆ. ಆದ್ದರಿಂದ ಇದರಲ್ಲಿ ಹೆಚ್ಚಾಗಿ ಗಮನ ಕೊಡಿ. ಬ್ರಹ್ಮ ಮುಹೂರ್ತ ಅಂತ ಯಾವತ್ತೂ ಅಂತೀವಿ, ಅದು ಇವತ್ತು ಅಷ್ಟೊಂದು ಶುಭಕರವಾಗಿಲ್ಲ. ನಂತರ ನೋಡುವಂಥ ವಿಷಯ 100% ಶುಭ ಸಮಯವನ್ನು ನೋಡೋಣ. ಬೆಳಗ್ಗೆ 6:44ರಿಂದ 8:06ವರೆಗೂ ಶುಭ ಸಮಯ. 9:39ರಿಂದ 12 ಗಂಟೆ 8 ನಿಮಿಷದವರೆಗೂ ಶುಭ ಸಮಯ. ಮಧ್ಯಾಹ್ನ 2 ಗಂಟೆ 4 ನಿಮಿಷದಿಂದ 2:16ವರೆಗೂ ಶುಭ ಸಮಯ. ಮಧ್ಯಾಹ್ನ 3:41ರಿಂದ 11:04ವರೆಗೂ ಶುಭ ಸಮಯ. ಮಧ್ಯರಾತ್ರಿ 12 ಗಂಟೆ 54 ನಿಮಿಷದ ಮೇಲೆ 5 ಗಂಟೆ 6 ನಿಮಿಷದವರೆಗೂ ಶುಭ ಸಮಯ. ಇದರಲ್ಲಿ ಒಳ್ಳೆಯ ಕಾರ್ಯಗಳನ್ನ ಮಾಡೋಕ್ಕೆ ಖಂಡಿತವಾಗಿ ಉಪಯೋಗ ಆಗುತ್ತದೆ. ಇದರಲ್ಲಿ ವಿಶೇಷವಾಗಿ ನೋಡಬೇಕು ಅಂತಂದರೆ 12 ಗಂಟೆ ಆ ಸಮಯಕ್ಕೆ 8 ನಿಮಿಷದ ಮೇಲೆ ಅಶುಭವಾಗಿದೆ. ಆದರೆ 11:41ರಿಂದ 12 ಗಂಟೆ 8 ನಿಮಿಷದವರೆಗೂ ಶುಭಕರವಾಗಿದೆ. ಈ ಸಮಯದಲ್ಲಿ ಅಮೃತ ಗಳಿಗೆ ಇರುತ್ತದೆ. ಮತ್ತೊಂದು ವಿಷಯ ಅಂತಂದರೆ ವಿಜಯ ಮುಹೂರ್ತ. ಈ ವಿಜಯ ಮುಹೂರ್ತ ಸ್ಟಾರ್ಟ್ ಆಗೋದು 2 ಗಂಟೆ 31 ನಿಮಿಷದ ಮೇಲೆ. ಹಂಗಾಗಿ 2 ಗಂಟೆ 31 ನಿಮಿಷದ ಮೇಲೆ ಶುಭವಾಗಿದೆಯಾ ಅಂತ ನೋಡಿದ್ರೆ ಇಲ್ಲ, ಸ್ವಲ್ಪ ಅಲ್ಪವಾಗಿರೋದ್ರಿಂದ ಇದು ಶುಭವಾಗಿಲ್ಲ. ಈ ರೀತಿ ತಿಳ್ಕೊಂಡು ನಾವು ಕೊಟ್ಟಿರುವಂಥ ಒಳ್ಳೆಯ ಸಮಯವನ್ನು ನೀವು ಉಪಯೋಗಿಸ್ಕೊಳ್ಳಿ. ಈಗ ತಾರಾ ಮತ್ತು ಚಂದ್ರಬಲವನ್ನು ನೋಡೋಣ. ನಾವು ಫಸ್ಟೇ ಹೇಳಿದಂತೆ ಒಂದು ರಾಶಿ ಎರಡು ರಾಶಿ ಅಂತ ದೋಷ ಬರುತ್ತದೆ ಅಷ್ಟೇ ಇವತ್ತು, ಯಾಕೆಂದರೆ ಚಂದ್ರಾಷ್ಟಮ ಇರೋದರಿಂದ. ಇಲ್ಲಿ ನಾವು ಹೇಳಿದಂತೆ ವೃಶ್ಚಿಕ ರಾಶಿ ಮತ್ತು ಧನುಸು ರಾಶಿಗೆ ದೋಷ ಅಂತಂದಿವಿ. ವೃಶ್ಚಿಕ ರಾಶಿಗೆ ದೋಷ ಅಂತಂದರೆ ಅಲ್ಲಿರುವ ನಕ್ಷತ್ರಗಳು ಒಟ್ಟು 3.
ವಿಶಾಖ ನಕ್ಷತ್ರ 4ನೇ ಪಾದ, ಅನುರಾಧ ನಕ್ಷತ್ರ ಮತ್ತು ಜ್ಯೇಷ್ಠ ನಕ್ಷತ್ರದವರಿಗೆ ದೋಷ ಬರುತ್ತದೆ. ಇದನ್ನು ಮನಸ್ಸಲ್ಲಿ ಇಟ್ಕೊಂಡೇ ನೀವು ಕೆಲವು ಕಾರ್ಯಗಳನ್ನ ಮಾಡಬೇಕು. ಅರೆ ಅದು ಕೂಡ ಬರೀ 7:44ವರೆಗೆ ಮಾತ್ರ. ಆಮೇಲೆ ಧನುಸು ರಾಶಿಯವರಿಗೆ ಅಂದರೆ ಮೂಲ, ಪೂರ್ವಾಷಾಢ ಮತ್ತು ಉತ್ತರಾಷಾಢ ನಕ್ಷತ್ರ 1ನೇ ಪಾದದವರೆಗೆ ದೋಷ. ಮಿಕ್ಕವರಿಗೆ ಇವತ್ತು ಚಂದ್ರಾಷ್ಟಮವಿಲ್ಲ. ಅದೇ ರೀತಿಯಲ್ಲಿ ಇವತ್ತು ನಾವು ಯಾವ ನಕ್ಷತ್ರಕ್ಕೆ ದೋಷವಿದೆ ಅಂತ ನೋಡ್ಕೊಳ್ಳೋಣ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ ಅಂತಂದರೆ 7:44ವರೆಗೂ ಸರಿಯಾಗಿಲ್ಲ. ಆಮೇಲೇನು ಕೂಡ ಮಧ್ಯಾಹ್ನ 2:18ವರೆಗೂ ಸರಿಯಾಗಿಲ್ಲ. ಆಮೇಲೆ ಶುಭವಾಗಿದೆ. ಇದರಲ್ಲಿ ಇನ್ನೊಂದು ವಿಷಯ ಗಮನಿಸಿ, ಇವತ್ತು ದಿನ ಪೂರ್ತಿ ಚೆನ್ನಾಗಿರುತ್ತದೆ. ಆದರೂ ಕೆಲವು ನಕ್ಷತ್ರಗಳಿಗೆ ತಾರಾಬಲ ಇಲ್ಲ ಅಂತಂತೀವಿ. ತಾರಾಬಲ ಇಲ್ಲ ಅಂದರೆ ದೊಡ್ಡ ದೊಡ್ಡ ಕಾರ್ಯಗಳಿಗೆ ಸಂಕಟ, ಅಂದರೆ ಮದುವೆ, ಇನ್ನು ದೊಡ್ಡ ದೊಡ್ಡ ಸಾಧನೆ ಮಾಡುವ ಕಾರ್ಯಗಳಿಗೆ ತಾರಾಬಲ ಇದ್ದರೆ ಅನುಕೂಲ. ತಾರಾಬಲ ಇಲ್ಲ ಅಂತಂದರೆ ಬೇರೆಯವರ ಹೆಸರಲ್ಲಿ ಮಾಡ್ಬೋದು, ಮನೆಯಲ್ಲಿರುವವರಲ್ಲಿ. ಆದ್ದರಿಂದ ನೀವು 27 ನಕ್ಷತ್ರಗಳನ್ನು ಇಲ್ಲಿ ಗಮನಿಸಲೇಬೇಕು. ನಂತರ ನೋಡೋಣ, ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ ಅನುಕೂಲವಿದೆ, ದ್ರವ್ಯ ಲಾಭವಿದೆ 7:44ವರೆಗೂ. ಆಮೇಲೆ ಸ್ವಲ್ಪ ಆರೋಗ್ಯದ ಕಡೆ ಗಮನ. ಆದರೆ ಮಧ್ಯಾಹ್ನ 2:18 ಮೇಲೆ ಅಷ್ಟೊಂದು ಚೆನ್ನಾಗಿಲ್ಲ. ಕೃತಿಕಾ ನಕ್ಷತ್ರ 1ನೇ ಪಾದ ಮೇಷರಾಶಿ ನಿಮಗೆ 7:44 ಮೇಲೆ ಚೆನ್ನಾಗಿದೆ. ಆದರೆ ಮಧ್ಯಾಹ್ನದ 2:18ವರೆಗೆ ಮಾತ್ರ. ನಂತರ ಕೃತಿಕಾ ನಕ್ಷತ್ರ ವೃಷಭ ರಾಶಿ ನಿಮಗೆ ಈ ದಿನ ಖಂಡಿತ ಸ್ವಲ್ಪ ಧನಹಾನಿ ಇದೆ, ಪ್ರತ್ಯೇಕ ತಾರೆ ಇದೆ, ಆದ್ದರಿಂದ ಎಚ್ಚರವಾಗಿರಿ. ಮಧ್ಯಾಹ್ನ 2:18 ಮೇಲೆ ಶುಭಕರವಾಗಿದೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿ ನಿಮಗೆ ಈ ದಿನದಲ್ಲಿ ಕ್ಷೇಮವು ಧನಹಾನಿಯು 7:44ವರೆಗೂ. ಆ ನಂತರ ಲಾಭ 2:18ವರೆಗೂ. 2:18 ಮೇಲೆ ಶುಭವಾಗಿಲ್ಲ. ಇದು ನಿಮ್ಮ ನಕ್ಷತ್ರಕ್ಕೆ ಜನರಲ್ ಆಗಿ ಚೆನ್ನಾಗಿದೆಯಾ ದಿನ ಅಂತಂದರೆ ಸೂಪರ್ ಆಗಿದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ವಿಪತ್ತಿದೆ ಮಧ್ಯಾಹ್ನದವರೆಗೂ. ಮಧ್ಯಾಹ್ನ 2:20 ಮೇಲೆ ಶುಭಕರವಾಗಿದೆ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ನಿಮಗೂ ಅದೇ ರೀತಿಯಲ್ಲೇ 2:18 ಮೇಲೆ ಕ್ಷೇಮವಿದೆ. ಆದರೆ ಧನಹಾನಿ ಅಂತ ಇರೋದರಿಂದ ಹಣಕಾಸಿನ ವಿಷಯದಲ್ಲಿ ಮಾತ್ರ ಎಚ್ಚರ. ಆರುದ್ರ ನಕ್ಷತ್ರ ಮಿಥುನ ರಾಶಿ 7:44 ಅಲ್ಲಿಯವರೆಗೂ ಶುಭವಾಗಿದೆ. ಆಮೇಲೆ ಚೆನ್ನಾಗಿದೆ, ಆದರೂ ಧನಹಾನಿ ಅಂತ ಇರೋದರಿಂದ ಎಚ್ಚರ. ಮಧ್ಯಾಹ್ನ 2:18 ಮೇಲೆ ಶುಭವಾಗಿಲ್ಲ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ. ಈ ಪುನರ್ವಸು ನಕ್ಷತ್ರ ಮಿಥುನ ರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ 7:44ವರೆಗೂ ಪರವಾಗಿಲ್ಲ. ಆಮೇಲೇನು ಕೂಡ ಮೋಸವಿಲ್ಲ.
ಆದರೆ 2:18 ಮೇಲೆ ಇದು ಒಂದು ವಿಚಿತ್ರವಾಗಿದೆ. ಸಂಪತ್ತು ಮತ್ತು ಧನಹಾನಿ ಎರಡೂ ಇದೆ. ದುಡ್ಡು ಬಂದರೆ, ದುಡ್ಡು ಸಿಕ್ಕಿದ್ರೆ ಭದ್ರವಾಗಿಟ್ಕೊಳ್ಳಿ. ಯಾಕೆಂದರೆ ಧನಹಾನಿಯೂ ಉಂಟು. ಭದ್ರವಾಗಿಟ್ಟಿದ್ರೆ ಏನೂ ತೊಂದರೆ ಇಲ್ಲ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ, ಜನ್ಮ ಮತ್ತು ಧನವ್ಯಯ 7:44ವರೆಗೂ. 7:44 ಮೇಲೆ ಪರವಾಗಿಲ್ಲ. ಆದರೆ ಮಧ್ಯಾಹ್ನ 2:18 ಮೇಲೆ ಶುಭವಾಗಿದೆ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಪರಮಮಿತ್ರಧಾರೆಯಾಗಿದೆ 7:44ವರೆಗೂ. ಆ ನಂತರನೂ ಕೂಡ ಮಧ್ಯಾಹ್ನ 2:18ವರೆಗೂ ಉತ್ತಮವಾಗಿದೆ. ಆದ್ದರಿಂದ ಇವತ್ತು ಪರವಾಗಿಲ್ಲ ಅಂತ ಹೇಳ್ಬೋದು. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಖಂಡಿತ ಇವತ್ತು ಮಧ್ಯಾಹ್ನ 2:18ವರೆಗೂ ಪರವಾಗಿಲ್ಲ. ಆ ನಂತರ ಇನ್ನೂ ಚೆನ್ನಾಗಿರುತ್ತದೆ. ಆದ್ದರಿಂದಾಗಿ ನಿಮಗೆ ಈ ದಿನ ಖಂಡಿತವಾಗಿ ಅಭಿವೃದ್ಧಿಯನ್ನು ಕೊಡುತ್ತದೆ. ಇದು ಆಶ್ಲೇಷ ನಕ್ಷತ್ರದವರಿಗೆ. ನಿಮ್ಮ ನಿಮ್ಮ ಕಾರ್ಯಗಳಿಗೆ ಪ್ರಯತ್ನ ಪಡ್ಬೋದು, ಇನ್ನೂ ಸ್ವಲ್ಪ ಹೆಚ್ಚಾಗಿ ಪ್ರಯತ್ನ ಪಡ್ಬೋದು. ಯಾಕೆಂತಂದರೆ ಅನುಕೂಲವಾಗಿ ಬಂದಿರೋದ್ರಿಂದ. ನಂತರ ನೋಡುವಂಥದ್ದು ಮಖ ನಕ್ಷತ್ರ ಸಿಂಹರಾಶಿ. ಟೆನ್ಷನ್ ಇದೆ, ಟೆನ್ಷನ್ ಎಲ್ಲ ಬಿಟ್ಟುಬಿಡಿ. ಮಧ್ಯಾಹ್ನದ ಮೇಲೆ ಶುಭಕರವಾಗಿದೆ. ಪುಬ್ಬ ನಕ್ಷತ್ರ ಸಿಂಹರಾಶಿ ಅನುಕೂಲವಿದೆ ಮಧ್ಯಾಹ್ನದವರೆಗೂ. ಮಧ್ಯಾಹ್ನದ ಮೇಲೆ ಸರಿಯಾಗಿಲ್ಲ, ಎಚ್ಚರ. ಉತ್ತರ ನಕ್ಷತ್ರ 1ನೇ ಪಾದ ಸಿಂಹರಾಶಿ ಮಧ್ಯಾಹ್ನ 2:18 ಮೇಲೆ ಶುಭವಾಗಿದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಮಧ್ಯಾಹ್ನ 2:18 ಮೇಲೆ ಅನುಕೂಲವು, ಇಷ್ಟಾರ್ಥ ಸಿದ್ಧಿಯೆಲ್ಲ ಉಂಟು. ಆದ್ದರಿಂದ ಮಧ್ಯಾಹ್ನದ ಮೇಲೇ ಶುಭವಾಗಿರೋದು. ನಿಮ್ಮ ಕಾರ್ಯಗಳನ್ನು ಆ ನಂತರ ಮಾಡಿ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಕ್ಷೇಮವಿದೆ, ಕೆಲಸ ಕಾರ್ಯ ಅಭಿವೃದ್ಧಿಯೂ ಇದೆ. ಇದೆಲ್ಲ ಮಧ್ಯಾಹ್ನದವರೆಗೂ ಚೆನ್ನಾಗಿರುತ್ತದೆ. ಮಧ್ಯಾಹ್ನದ ಮೇಲೆ ಖಂಡಿತವಾಗಿಯೂ ಗಮನಿಸಬೇಕು, ಎಚ್ಚರವಹಿಸಬೇಕು. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ 2:18 ಮೇಲೇ ಶುಭಕರವಾಗಿರೋದು. ಆದ್ದರಿಂದ ಮಧ್ಯಾಹ್ನದ ಮೇಲೆ ನಿಮ್ಗೆ ಚೆನ್ನಾಗಿರುತ್ತದೆ. ಚಿತ್ತಾ ನಕ್ಷತ್ರ ತುಲಾರಾಶಿ 2:18 ಮೇಲೆ ಕೆಲಸ ಕಾರ್ಯಗಳ ಅಭಿವೃದ್ಧಿ, ಆರೋಗ್ಯದಲ್ಲಿ ಚೇತರಿಸ್ಕೊಳ್ತೀರಾ. ಆದ್ದರಿಂದ ಮಧ್ಯಾಹ್ನದ ಮೇಲೆ ಚೆನ್ನಾಗಿದೆ. ಸ್ವಾತಿ ನಕ್ಷತ್ರ ತುಲಾರಾಶಿ ಮಧ್ಯಾಹ್ನದವರೆಗೂ ಸಂಪತ್ತಿದೆ, ಅಭಿವೃದ್ಧಿಯೂ ಇದೆ. ಆನಂತರ ಅಂದರೆ ಮಧ್ಯಾಹ್ನದ ಮೇಲೆ ಶುಭಕರವಾಗಿ ಇಲ್ಲ, ಅಶುಭವಾಗಿದೆ. ವಿಶಾಖ ನಕ್ಷತ್ರ ತುಲಾರಾಶಿ ಮಧ್ಯಾಹ್ನದ ನಂತರ ಶುಭಕರವಾಗಿದೆ. ಮಧ್ಯಾಹ್ನದ ಮೇಲೇನೆ ನಿಮ್ಮ ಕಾರ್ಯಗಳು ಅಭಿವೃದ್ಧಿಯಾಗೋದು. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ 4ನೇ ಪಾದ ಮಧ್ಯಾಹ್ನದ ಮೇಲೆ ಎಲ್ಲ ಕಾರ್ಯಗಳ ಅಭಿವೃದ್ಧಿ ಉಂಟು. ಅಲ್ಪ ಸ್ವಲ್ಪ ತಡೆಗಳಿದ್ದರೂ ವಿನಾಯಕನ ಪೂಜೆ ಮಾಡಿಕೊಳ್ಳಿ. ನಂತರ ನೋಡುವಂಥದ್ದು ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಶುಭಕರವಾಗಿದೆ. ಆನಂತರ ಯೋಚನೆ ಮಾಡಲೇಬೇಕು. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಮಧ್ಯಾಹ್ನದವರೆಗೂ ಚೆನ್ನಾಗಿದೆ, ಆನಂತರನೂ ಶುಭವಾಗಿದೆ. ಇವತ್ತು ದಿನ ಪೂರ್ತಿ ನಿಮ್ಗೆ ಚೆನ್ನಾಗಿರುತ್ತದೆ. ಮೂಲ ನಕ್ಷತ್ರ ಧನುಸು ರಾಶಿ ಟೆನ್ಷನ್ ಉಂಟು ಮಧ್ಯಾಹ್ನದವರೆಗೂ. ಮಧ್ಯಾಹ್ನದ ಮೇಲೇ ನಿಮ್ಮ ಕಾರ್ಯಗಳಲ್ಲಿ ಜಯ ಉಂಟು.
ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಅನುಕೂಲವಿದೆ, ಸುಖ ಅಭಿವೃದ್ಧಿಯೂ ಇದೆ 7:44ವರೆಗೂ. ಆ ನಂತರ ಕೂಡ ಚೆನ್ನಾಗಿದೆ. ಆದರೂ ಆರೋಗ್ಯದ ಕಡೆ ಗಮನ ಕೊಡಿ. ಮಧ್ಯಾಹ್ನದ ಮೇಲೆ ಚೆನ್ನಾಗಿಲ್ಲ, ಆರೋಗ್ಯದಲ್ಲಿ ಹೆಚ್ಚಾಗಿ ಗಮನ ಕೊಟ್ಕೊಳ್ಳಿ. ಮಾತ್ರೆ ತಗೊಳ್ಳೋರು ಸರಿಯಾಗಿ ಟೈಮಿಗೆ ತಗೊಳ್ಳಿ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಮಧ್ಯಾಹ್ನದ ಮೇಲೆ ಅಂದರೆ 2:18 ಮೇಲೆ ಶುಭವಾಗಿದೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಅನುಕೂಲವಿದೆ 2:18 ಮೇಲೆ ಸುಖವೂ ಉಂಟು. ಶ್ರವಣ ನಕ್ಷತ್ರ ಮಕರ ರಾಶಿ, ಕ್ಷೇಮವಿದೆ, ಮಧ್ಯಾಹ್ನದವರೆಗೂ ಚೆನ್ನಾಗಿರುತ್ತದೆ. ಆನಂತರ ಅಶುಭವಾಗುತ್ತೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಖಂಡಿತ ಮಧ್ಯಾಹ್ನದ ಮೇಲೆ ಅಂದರೆ 2:18 ಮೇಲೆ ಕ್ಷೇಮವು ಸುಖ ಅಭಿವೃದ್ಧಿಯೂ ಉಂಟು. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಇದರಲ್ಲಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಸಮಯ ಉತ್ತಮವಾಗಿಲ್ಲ, ವಿಪತ್ತು ಉಂಟು. ಆನಂತರ ಅಂದರೆ ಮಧ್ಯಾಹ್ನದ ಮೇಲೆ ಶುಭಕರವಾಗಿದೆ. ನಂತರ ನೋಡುವಂಥದ್ದು ಶತಭಿಷ ನಕ್ಷತ್ರ ಕುಂಭರಾಶಿ, ಚೆನ್ನಾಗಿದೆ ಮಧ್ಯಾಹ್ನದವರೆಗೂ. ಮಧ್ಯಾಹ್ನದ ಮೇಲೆ ಏಟು ಗಾಯಗಳು ತೊಂದರೆಗಳು ಜಾರುವಂಥ ದಿನವಿದೆ, ಎಚ್ಚರ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಜನ್ಮತಾರೆ ಸ್ವಲ್ಪ ಕಾರ್ಯ ವಿಘ್ನ ಇದೆಲ್ಲ ಕೂಡಿ ಬರುತ್ತೆ. ಆನಂತರ ಮಧ್ಯಾಹ್ನದ 2:18 ಮೇಲೆ ಸಂಪತ್ತು, ಶತ್ರುನಾಶ ಎಲ್ಲವೂ ಶುಭಕರವಾಗಿರುತ್ತದೆ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, ಜನ್ಮತಾರೆ ಇದೆ ಮಧ್ಯಾಹ್ನದವರೆಗೂ. ಆದ್ದರಿಂದ ನಕ್ಷತ್ರವನ್ನು ಹೇಳಿ ಪೂಜೆ ಮಾಡಿಕೊಳ್ಳಿ. ಪಕ್ಷಿ ಪ್ರಾಣಿಗಳಿಗೆ ಮೇವಾಕಿ. ಮಧ್ಯಾಹ್ನದ ನಂತರ ಶುಭಕರವಾಗಿದೆ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಮಧ್ಯಾಹ್ನದವರೆಗೂ ಮಿತ್ರತ್ವ, ಹಿರಿಯರ ಆಶೀರ್ವಾದ, ಗುರುಗಳ ಆಶೀರ್ವಾದದಿಂದ ನಿಮ್ಮ ಕಾರ್ಯಗಳು ಅನುಕೂಲಕರವಾಗಿ ಆಗುತ್ತದೆ. ಆ ನಂತರ 2:18 ಮೇಲೆ ಅಷ್ಟೊಂದು ಶುಭಕರವಾಗಿಲ್ಲ. ದೇವತಾ ಪ್ರಾರ್ಥನೆ ಉಪಯೋಗ ಆಗುತ್ತದೆ. ರೇವತಿ ನಕ್ಷತ್ರ ಮೀನರಾಶಿ, ಮಧ್ಯಾಹ್ನದವರೆಗೂ ಪರವಾಗಿಲ್ಲ. ಮಧ್ಯಾಹ್ನದ ಮೇಲೆ ಇನ್ನಷ್ಟು ಚೆನ್ನಾಗಿರುತ್ತದೆ. ಹಾಗಾಗಿ ನಿಮಗೆ ಚೆನ್ನಾಗಿರುತ್ತೆ ಅಂತಂದರೆ ಮಧ್ಯಾಹ್ನದ ಮೇಲೆ, ಬೆಳಗ್ಗೆನೂ ಚೆನ್ನಾಗಿರುತ್ತದೆ, ನೋಡಿಕೊಂಡು ಉಪಯೋಗಿಸಿ. ಇಲ್ಲಿಯವರೆಗೆ ಇಷ್ಟು ವಿಷಯಗಳನ್ನು ನೋಡಿದ್ವಿ. ಎಲ್ಲರಿಗೂ ನಮ್ಮ ವಂದನೆಗಳು. ನಮ್ಮ ಪ್ರೋಗ್ರಾಮ್ ನೋಡಿದಿರ, ಸಬ್ಸ್ಕ್ರೈಬ್ ಮಾಡಿದಿರ, ಮಿತ್ರರಿಗೆಲ್ಲ ಕಳಿಸ್ಕೊಟ್ಟಿದ್ರ, ಗ್ರೂಪಲ್ಲಿ ಇದ್ದು ಕಳಿಸ್ಕೊಡೋರು ಉಂಟು.